Welcome back to my channel Nidhi vlogs Kannada. ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಕೋರುತ್ತಾ ಆ, ಬನ್ನಿ ಇವತ್ತಿನ ವಿಡಿಯೋ ಕೂಡ ಸ್ವಾಗತ ಕೋರುತ್ತಾ ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತೊಂದು ಅಮ್ಮ ಹಾಡು ಹೇಳ್ತಿದ್ದಾರೆ. ಸೊ ತುಂಬಾ ದಿನ ಆಯ್ತು ವಿಡಿಯೋ ಅಪ್ಲೋಡ್ ಮಾಡಿಲ್ಲ ನಾನು. ಸೊ ಸಾರಿ ಎಲ್ಲರಿಗೂ, ಸಮಥಿಂಗ್ ಪ್ರಾಬ್ಲಮ್. ಹಾಗೆ ನಾನು ಲೈವ್ ಕೂಡ ಮಾಡಿಲ್ಲ, ಲೈವ್ ಕೂಡ ಮಾಡಿಲ್ಲ ಅದೇ ಪ್ರಾಬ್ಲಮ್ ಇಂದ. ಸೊ ಸಾರಿ ಎಲ್ಲರಿಗೂ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ರೆಗ್ಯುಲರ್ ವಿಡಿಯೋನ ಅಪ್ಲೋಡ್ ಮಾಡಕ್ ಟ್ರೈ ಮಾಡ್ತೀನಿ. ಸೊ ಬನ್ನಿ, ಇವತ್ತು ಅಮ್ಮ ಒಂದು ಹಾಡು ಹೇಳ್ತಿದ್ದಾರೆ. ಅದು Sharade song ಆಗಿದೆ. Sharade song, ಈ ಸಾಂಗು ನಂಗೆ ತುಂಬಾ ಇಷ್ಟ. ನಾನು ಕಲ್ತಿದ್ದೆ ನಾನು ಚಿಕ್ಕ ವಯಸ್ಸಲ್ಲಿ, ಈಗಲೂ ಬರುತ್ತೆ ನಂಗೆ. ಸೊ ಅಮ್ಮನಿಂದ ಹಾಡನ್ನ ಹಾಡ್ಸೋಣ ಅನ್ನಿಸ್ತು, ಸೊ ಹಾಡಿಸ್ತಿದ್ದೀನಿ, ಕೇಳಿ ಎಂಜಾಯ್ ಮಾಡಿ. ಹಾಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಸರಸ್ವತಿಯ ಹಾಡನ್ನು ಹೇಳ್ತಾ ಇದ್ದೀನಿ. ಅದು ನಿಧಿಗೂ ತುಂಬ ಇಷ್ಟ, ನನಗೂ ತುಂಬ ಇಷ್ಟ. ನಾನು ಈ ಹಾಡನ್ನು ನಾನು ಹೈಸ್ಕೂಲ್ ಓದೋವಾಗ ಕಲ್ತಿದ್ದಂಥ ಹಾಡು. ಹೇಳ್ತೀನಿ ಕೇಳಿ. ಎಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅವಳ ಅವಳಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಬನ್ನಿ ಹಾಡು ಶುರು ಮಾಡ್ತೀನಿ. ತುಂಗಾ ತೀರದಿ ನೆಲೆಸಿದ ದೇವಿ ತುಂಗ ವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ. ತುಂಗಾ ತೀರದಿ ನೆಲೆಸಿದ ದೇವಿ ತುಂಗ ವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ. ಗುರು ಪರಂಪರೆ ಪೂಜಿಸಿ ನಿನ್ನ ಹರುಷದಿ ಸಾರುವ ತತ್ವವನು, ಹರುಷದಿ ಸಾರುವ ತತ್ವವನು, ಹರುಷದಿ ಕಲಿಸುವ ಗುರುಗಳನ್ನು, ಹರುಷದಿ ಸಾರುವ ತತ್ವವನು, ಹರುಷದಿ ಕಲಿಸುವ ಗುರುಗಳನ್ನು. ತುಂಗಾ ತೀರದಿ ನೆಲೆಸಿದ ದೇವಿ ತುಂಗ ವಿಹಾರಿಣಿ ಶಾರದೆಯೇ, ಬ್ರಹ್ಮ ತತ್ವವ ನೀಡುವ ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ. ಜಗದಲ್ಲಿ ಜೋಗುಳ ತಾಳೆನು ತಾಯೇ, ಹಗಲಿರುಳು ನಿನ್ನ ಪೂಜಿಪೆನು. ಜಗದಲ್ಲಿ ಜೋಗುಳ ತಾಳೆನು ತಾಯೇ, ಹಗಲಿರುಳು ನಿನ್ನ ಪೂಜಿಪೆನು. ಜಗದಲ್ಲಿ ಜನನಿಯು ನೀನಾಗಿ ಮಕ್ಕಳ ರಕ್ಷಿಸು ಶಾರದೆಯೇ. ಜಗದಲ್ಲಿ ಜನನಿಯು ನೀನಾಗಿ ಮಕ್ಕಳ ರಕ್ಷಿಸು ಶಾರದೆಯೇ. ತುಂಗಾ ತೀರದಿ ನೆಲೆಸಿದ ದೇವಿ ತುಂಗ ವಿಹಾರಿಣಿ ಶಾರದೆಯೇ. ಬ್ರಹ್ಮ ತತ್ವವ ನೀಡುವ ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ, ಬ್ರಹ್ಮಾಸ್ತುತಿಯನ್ನು ಕೊಡುತ್ತಾಯೇ.
ಸೊ ಈ ಹಾಡು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಏನ್ ಮಾಡ್ಬೇಕು ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮೂರನ್ ಮೂರನ್ನು ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ಸೊ that ನಾನಾಗ ಪ್ರತಿಯೊಂದು ವಿಡಿಯೋಸ್ ನೋಟಿಫಿಕೇಶನ್ ಫಸ್ಟ್ ನಿಮ್ಗೆ ಬಂದು ತಲುಪುತ್ತೆ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸಿಗುವ ಮುಂದಿನ ವಿಡಿಯೋದಲ್ಲಿ. ಮುಂದಿನ ದಿನಗಳಲ್ಲಿ ಖಂಡಿತ ದಿನ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡ್ತೀನಿ. ಆ ಈಗ ಸ್ವಲ್ಪ ಬಿಸಿ ಇರೋದ್ರಿಂದ ನಾನು ವಿಡಿಯೋ ಅಪ್ಲೋಡ್ ಮಾಡಕ್ ಆಗ್ತಿಲ್ಲ, ಲೈವ್ ಮಾಡಕ್ ಆಗ್ತಿಲ್ಲ ಅಷ್ಟೇ. ಖಂಡಿತ ನಾನು ಫ್ರೀ ಆದ್ಮೇಲೆ ಆ ನಾನು ಬಿಸಿ ಎಲ್ಲ ಏನಿದೆ ಅವೆಲ್ಲ ಮುಗಿಸ್ಕೊಂಡು ನಾನು ಖಂಡಿತ ಲೈವ್ ಹಾಗೆ ವಿಡಿಯೋ ವಿಡಿಯೋನು ಕೂಡ ಡೈಲಿ ಬರುತ್ತೆ, ಲೈವ್ ಕೂಡ ಡೈಲಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್, ಸಿಗುವ ಮತ್ತೆ. ಎಲ್ಲರಿಗೂ ಶುಭವಾಗಲಿ. ಬಾಯ್ ಬಾಯ್.